ಸರ್ ಸರ್ ಒಂದ್ ನಿಮಿಷ ಸರ್.
ಅಲ್ಲ ಸರ್, ಒಂದ್ ಸರ್, ಮೇಕೆದಾಟು ಪಾದಯಾತ್ರೆಗೆ ಚಿತ್ರರಂಗ ಸಾಥ್ ನೀಡಲಿಲ್ಲ.
ಸರ್
ಯಾರ್ಯಾರು ನಟ್ ಬೋಲ್ಟ್ ಅನ್ನ ಟೈಟ್ ಮಾಡ್ಬೇಕಂತ ಗೊತ್ತದೆ ಮಾಡ್ತಾರೆ ಅಂತ
DK Shivakumar ಹೇಳಿದ್ರು.
DK Shivakumar sir.
ಇಲ್ಲ, ನನಗೆ ಅದರ ಬಗ್ಗೆ ಚರ್ಚೆ ಮಾಡೋದ್ರ
ಇಲ್ಲ, ಫಿಲಿಂ ನಟರು ಯಾರು?
ನಿಮಿಷ.
ಅದರ ಅವಶ್ಯಕತೆ ಇಲ್ಲ. ಈಗ ಅವರಿಗೆ 338 ಸ್ಥಾನ ಕೊಟ್ಟಿದ್ದಾರೆ. ಯಾರು ಬೆಂಬಲ ಕೊಟ್ಟರು ಬಿಟ್ಟರು ಪ್ರಶ್ನೆ ಬರೋಲ್ಲ. ರಾಜ್ಯದ ಜನ ಅವರಿಗೆ ಸಹಕಾರ ಕೊಟ್ಟಿದ್ದಾರಲ್ವ, ಅಧಿಕಾರ ಅವ್ರ ಕೈನಲ್ಲಿದೆ. ಪಾಪ ಬೀದಿಲಿ ಹರಿದ್ರೆ ನಟ್ಟು ಬೋಲ್ಟ್ ರಿಪೇರಿ ಮಾಡೋಕೆ ಅಧಿಕಾರ ಕೊಟ್ಟಾರ. ನಟ್ಟು ಬೋಲ್ಟ್ನ ಏನಾದ್ರೂ ತೊಂದರೆ ಆದರೆ, ಲೂಸ್ ಆದರೆ ಸರಿಪಡಿಸೋದಕ್ಕೆ ಹಲವಾರು ರೀತಿಯ ತಜ್ಞರಿದ್ದಾರೆ, ಮಾಡ್ಕೋತಾರೆ. ಇವ್ರು ಏನು ಕೆಲಸ ಮಾಡಬೇಕು ಮಾಡಲಿ
ಸರ್, ಮತ್ತೊಂದ್ ಕಡೆ DK Shivakumar ಅವರು
ಇರ್ತಕ್ಕಂಥ ವಿಚಾರ. ಅದ್ರ ಬಗ್ಗೆ ನಾನು ಯಾಕೆ ತಲೆ
ಸರ್, ಮತ್ತೊಂದ್ ಕಡೆ ವಿಜಯೇಂದ್ರ ಅವರು.
ಗೊತ್ತಿಲ್ಲ ಅವ್ರು ಯಾವ ದೃಷ್ಟಿಯಲ್ಲಿ ಹೇಳಿದ್ದಾರೋ. ಅವರು ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಿದ್ದಾರೆ. ರಾಜ್ಯದಲ್ಲಿ ಹಲವಾರು ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಕಳೆದ ಒಂದು ವರ್ಷದಿಂದ. ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಏನು ಸ್ಪಂದನೆ ಆಗಬೇಕು ಅದರ ಬಗ್ಗೆ ಯಾರ್ದೂ ಚಿಂತನೆ ಇಲ್ಲ. ಏನು ಅಭಿವೃದ್ಧಿ ಆಗಬೇಕು ಅದರ ಬಗ್ಗೆ ಚಿಂತನೆ ಇಲ್ಲ. ಇಲ್ಲಿ ನಮ್ಮ ಮುಂದೆ ಇವತ್ತು ಪ್ರಮುಖವಾಗಿ ನಾವು ಕಾಣ್ತಾ ಇರ್ತಕ್ಕಂಥದ್ದು ಓನ್ಲಿ ರಾಜಕೀಯದ ಬೆಳವಣಿಗೆಗಳು.
ಅಧಿಕಾರ.
ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಚರ್ಚೆಗಳು ನಡೀತಾ ಇದೆ. ಈಗ ಉದಾಹರಣೆಗೆ ನಿಮ್ಮ ಪಕ್ಕದ ಬಳ್ಳಾರಿ ಜಿಲ್ಲೆ ಬಾಣಂತಿನ ಸಾವುಗಳು ನಿರಂತರವಾಗಿ ನಡೀತಾನೆ ಇದೆ. ಅದರ ಬಗ್ಗೆ ಚಿಂತೆ ಇಲ್ಲ, ಇವತ್ತು ಚಿಂತೆ ಯಾರಿಗೂ ಇಲ್ಲ. ಇವತ್ತು ಹಲವಾರು ಭಾಗದಲ್ಲಿ ಕಳೆದ ವರ್ಷ ಬೆಳೆ ನಷ್ಟ ಆಗಿದೆ ಅತಿವೃಷ್ಟಿ ಅನಾವೃಷ್ಟಿನಲ್ಲಿ. ಇವತ್ತು ಪರಿಹಾರನ ಕಾಣಲಿಲ್ಲ, ಕೊಡಲಿಲ್ಲ ಯಾರಿಗೂ. ಇದು ಯಾವುದೂ ಚರ್ಚೆ ಇಲ್ಲ. ಈಗ ಕಲ್ಯಾಣ ಕರ್ನಾಟಕದ ಹೇಳಿ 5,000 ಕೋಟಿ ಘೋಷಣೆ ಮಾಡಿ 5 ರೂಪಾಯಿ ಕೊಟ್ಟಿಲ್ಲ. ಇದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ.
KCP TSP.
ಇಲ್ಲಿ ನನಗೆ ಬೇಕಾಗಿರೋದು ರಾಜಕೀಯದ ಬೆಳವಣಿಗೆಗಳು ಬೇರೆ, ಕ್ಷಿಪ್ರ ಕ್ರಾಂತಿಗಳು ಅವೆಲ್ಲ ಯಾವಾಗ ನಡೀಬೇಕು ನಡೀತಾ ಇರ್ತದೆ.
ತಡಿ ತಡಿ ತಡಿ, ಮುಗಿದ.
ಇದರಲ್ಲಿ ಯಾವುದೇನು ಶಾಶ್ವತ ಅಲ್ಲ. ಆದರೆ ಜನ ಕೊಟ್ಟಂಥ ಅಧಿಕಾರವನ್ನು ಜನರ ಒಂದು ಬದುಕಿನ ಜೊತೆ ಚೆಲ್ಲಾಟ ಆಡದೆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ನಡೀಲಿ ಅನ್ನೋದು.